ವಾಹನ ದಟ್ಟಣೆ ಹೆಚ್ಚುತ್ತಿದೆ, ರಸ್ತೆಗಳು ಚಿಕ್ಕದಾಗುತ್ತಿವೆ. ಚಾಲನಾ ನಿಯಮಗಳ ಅರಿವಿನ ಅವಶ್ಯಕತೆ ಎಲ್ಲರಿಗೂ ಇದೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ಮೋಟಾರ್ ವಾಹನ ಡ್ರೈವಿಂಗ್ ಶಾಲೆಗಳ ಮಾಲೀಕರ ಅಸೋಸಿಯೇಷನ್ ವತಿಯಿಂದ ರಾಷ್ಟ್ರೀಯ ಡ್ರೈವಿಂಗ್ ಸ್ಕೂಲ್ ದಿನಾಚರಣೆಯನ್ನು ಇತ್ತೀಚೆಗೆ ಅಚ್ಚುಕಟ್ಟಾಗಿಯೂ ಅರ್ಥಪೂರ್ಣವಾಗಿಯೂ ಆಚರಿಸಲಾಯಿತು. ಪಟ್ಟಣದ ಹೊರವಲಯದ ಆರ್ಟಿಒ ಕಚೇರಿಯಿಂದ ಡ್ರೈವಿಂಗ್ ಶಾಲೆಗಳ ವಾಹನಗಳ ಬೃಹತ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿತ್ತು. ರ್ಯಾಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಪ್ರಾದೇಶಿಕ ಸಾರಿಗೆ ಕಚೇರಿಯ ಮೋಟಾರ್ ವಾಹನಗಳ ಹಿರಿಯ ನಿರೀಕ್ಷಕ ಮಹೇಶ ಹನಮಶೇಟ್ ಅವರು ಚಾಲನೆ ನೀಡಿದರು. ಆರ್ಟಿಒ ಕಚೇರಿಯಿಂದ ಚಾಲನೆ ಪಡೆದುಕೊಂಡ ಡ್ರೈವಿಂಗ್ ಸ್ಕೂಲ್ ವಾಹನಗಳು ಸುಯ್ಯೋ ಮುರ್ರೋ ಅಂತ ಸಾಗಿದ್ದೇ ಸಾಗಿದ್ದು. ಅದು ಕೂಡ ವಾಹನ ಚಾಲನಾ ನಿಯಮಗಳನ್ನು ಜಾಗೃತಿ ಮಾಡುತ್ತಾ ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ಮೂಲಕ ಹೊರಟ ಕಾರ್ ರ್ಯಾಲಿಯು ಖಡಕಲಾಟ್ ಲಕ್ಷ್ಮೀ ಕ್ರಾಸ್ ಬಳಸಿಕೊಂಡು ಪ್ರಾದೇಶಿಕ ಸಾರಿಗೆ ಇಲಾಖೆಯ ಸ್ವಯಂ ಚಾಲಿತ ಚಾಲನಾ ಪಥದ ಕಚೇರಿಯನ್ನು ತಲುಪಿತು. ಸ್ವಯಂ ಚಾಲಿತ ಚಾಲನಾ ಪಥದ ಕಚೇರಿಯ ಸಭಾಂಗಣದಲ್ಲಿ ಚಿಕ್ಕೋಡಿ ತಾಲೂಕು ಮೋಟಾರ್ ವಾಹನ ಡ್ರೈವಿಂಗ್ ಶಾಲೆಗಳ ಮಾಲೀಕರ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡ ರಾಷ್ಟ್ರೀಯ ಚಾಲನಾ ತರಬೇತಿ ಶಾಲೆಗಳ ದಿನಾಚರಣೆಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಹಿರಿಯ ವಕೀಲ ಎಂಬಿ ಪಾಟೀಲ ಸೇರಿದಂತೆ ಗಣ್ಯರು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿದ ವಕೀಲ ಎಂಬಿ ಪಾಟೀಲ ಮಾತನಾಡಿ, ವಾಹನ ಚಾಲಕರು ನಿಯಮಗಳನ್ನು ಪಾಲನೆ ಮಾಡುವ ಮೂಲಕ ವಾಹನ ಚಾಲನೆ ಮಾಡಿದಲ್ಲಿ ಅಪಘಾತಗಳನ್ನು ತಪ್ಪಿಸಬಹುದು ಎಂದು ಮಾರ್ಮಿಕವಾಗಿ ಸುದೀರ್ಘವಾಗಿ ಮಾತನಾಡಿದರು.
ವಾಹನವನ್ನು ಪರಿಚಯಿಸಿಕೊಳ್ಳುವುದು, ಒಳ್ಳೆಯ ಒಳ್ಳೆಯ ವಾಹನಗಳನ್ನು ಪರಿಚಯ ಮಾಡಿಕೊಂಡು ಅವುಗಳನ್ನು ದೇಶಕ್ಕೆ ಸಮರ್ಪಣೆ ಮಾಡುವುದು ವಿಜ್ಞಾನಿಗಳ ಕರ್ತವ್ಯವಾದರೆ, ಅವುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ವಾಹನವನ್ನು ಓಡಿಸ್ತಕ್ಕಂಥ ಜವಾಬ್ದಾರಿಯು ಕೂಡ ನಮ್ಮ ಮೇಲಿರ್ತದೆ. ವಾಹನವನ್ನು ಈ ದೇಶಕ್ಕೆ, ಈ ಜಗತ್ತಿಗೆ ಪರಿಚಯ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತಾ ಮುಂದೆ ನನ್ನ ವಿಷಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ತಾವೆಲ್ಲ ಅಲ್ಫ್ರೆಡ್ ಡಿಜೆಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಹೆಸರನ್ನು ಕೇಳಿರ್ಬೋದು ವಿಜ್ಞಾನ ಲೋಕದಲ್ಲಿ. ಆಲ್ಫ್ರೆಡ್ ಡಿಜೆಲ್, ಇವತ್ತು ನಾವೆಲ್ಲ ಏನು ಡೀಸೆಲ್ ಹಾಕ್ಕೊಳ್ತಿದ್ದೀವಲ್ಲ ವಾಹನಗಳಿಗೆ, ಆ ಡೀಸೆಲ್ ಅಂತಕ್ಕಂಥ ಹೆಸರು ಅವನ ವ್ಯಕ್ತಿಯ ಹೆಸರು ಅದು. ಆ ವ್ಯಕ್ತಿ ಒಂದು ಮೋಟಾರ್ ವಾಹನವನ್ನು ಕಂಡುಹಿಡಿಬೇಕು ಅಂತಕ್ಕಂಥ ವಿಚಾರ ಸಂಶೋಧನೆಗೆ ಇಳಿತಾನೆ. ಸಂಶೋಧನೆಗೆ ಇಳಿದು ಮೋಟಾರ್ ವಾಹನವನ್ನು ಕಂಡುಹಿಡಿತಾನೆ. ಕಂಡುಹಿಡಿದ ನಂತರ ಆ ವಾಹನವನ್ನು ತಾನೇ ಹತ್ಕೊಂಡು ಓಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಓಡಿಸ್ಲಿಕ್ಕೆ ಪ್ರಾರಂಭ ಮಾಡಿದರೆ ಅದು ಅವನು ಓಡಿಸ್ಲಿಕ್ಕೆ ಪ್ರಾರಂಭ ಮಾಡಿದರೆ ಅದು ಬಹಳ ವೇಗವಾಗಿ ಓಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಹಾಗೆ ಹೋಗ್ತದೆ ಹೋಗ್ತದೆ ಹೋಗ್ತದೆ, ಅವನ ಕೈಯಲ್ಲಿ ನಿಯಂತ್ರಣ ಇರುವುದಿಲ್ಲ. ಅವಾಗ ಯಾವ ವಾಹನವನ್ನು ಒಬ್ಬ ವ್ಯಕ್ತಿ ಅಲ್ಫ್ರೆಡ್ ಡೀಸೆಲ್ ಕಂಡುಹಿಡಿದಿದ್ದಾನೆ, ಆ ವ್ಯಕ್ತಿಯ ಕೈಯಲ್ಲಿ ಆ ವಾಹನದ ನಿಯಂತ್ರಣ ಇರಲಿಲ್ಲ.
ಅವನಿಗೆ ಆ ಸಮಯದಲ್ಲಿನೇ ಮೋಟಾರ್ ವಾಹನವನ್ನು ಕಂಡುಹಿಡಿದಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದರು. ನೊಬೆಲ್ ಪ್ರಶಸ್ತಿ ಬಂತು. ಮೋಟಾರ್ ವಾಹನವನ್ನು ನಾನು ಕಂಡುಹಿಡಿದೆ ಅಂತಕ್ಕಂಥ ಒಂದು ಹೆಗ್ಗಳಿಕೆ ನನಗೆ ಬಂತು. ಆದರೆ ನಾನು ಈ ವಾಹನವನ್ನು ತಪ್ಪಾಗಿ ಕಂಡುಹಿಡಿದಿದ್ದೀನಿ, ಈ ಸಮಾಜ ಸತ್ತು ಹೋಗ್ತದೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಅಲ್ಫ್ರೆಡ್ ಡೀಸೆಲ್ ಇದ್ದ. ಯಾವ ವಾಹನಕ್ಕೆ ನಿಯಂತ್ರಣ ಇರೋದಿಲ್ವೋ ಆ ವಾಹನ ಮುಂದೊಂದು ದಿನ ಬಹುದೊಡ್ಡ ಅನಾಹುತವನ್ನು ಮಾಡ್ತದೆ ಅಂತಕ್ಕಂಥ ಮಾತನ್ನ ಆತ ತಿಳ್ಕೊಂಡು ಏನು ಮಾಡಬೇಕು ಅಂತಂದು ಯೋಚನೆ ಮಾಡಿದ. ಆದರೂ ಕೂಡ ಅದರಿಗೆ ಉಪಾಯಗಳು ಹೊಳಿಲಿಲ್ಲ. ಇಷ್ಟು ವಾಹನಗಳನ್ನು ನಾನು ಸಮಾಜಕ್ಕೆ ಕೊಡ್ತಾ ಇದ್ದೀನಿ, ಎಲ್ಲರೂ.
ಇವರು ಮಾತನಾಡಿದ ಪೂರ್ಣ ವಿಡಿಯೋ ನೋಡಲು ನ್ಯೂಸ್ ಅಂಡ್ ಚಾನೆಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಲಾಗಿದೆ, ದಯವಿಟ್ಟು ನೋಡಿ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮೋಟಾರ್ ವಾಹನ ತರಬೇತಿ ಶಾಲೆಗಳ ಮಾಲೀಕರ ಒಕ್ಕೂಟದ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಎಂಆರ್ ಮುನ್ನೋಳಿಕರ ಅವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅಷ್ಟೇ ಅಲ್ಲದೆ ಸಂಘದ ಇನ್ನುಳಿದ ಪದಾಧಿಕಾರಿಗಳನ್ನು, ವಿವಿಧ ತರಬೇತಿ ಶಾಲೆಗಳ ಮಾಲೀಕರನ್ನು, ಪ್ರಾದೇಶಿಕ ಸಾರಿಗೆ ಕಚೇರಿಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಸಂಘಟನೆ ವತಿಯಿಂದ ಸನ್ಮಾನಿಸಲಾಯಿತು. ವಾಹನ ತರಬೇತಿ ಶಾಲೆಗಳ ಒಕ್ಕೂಟ ಸಂಘದ ರಾಜ್ಯ ಕಾರ್ಯದರ್ಶಿ ಎಂಆರ್ ಮುನ್ನೋಳಿಕರ ಮಾತನಾಡಿ, ವಾಹನ ಚಾಲನಾ ತರಬೇತಿ ಶಾಲೆಗಳು ತರಬೇತಿ ನೀಡುವಾಗ ರಸ್ತೆ ನಿಯಮಗಳನ್ನು ಕಡ್ಡಾಯವಾಗಿ ಹೇಳಿಕೊಡಬೇಕು ಎಂದರು.
ಹೋಗೋ ಎಚ್ಚರದಿಂದ ಹೋಗೋದ್ರಿಂದ ಆಕ್ಸಿಡೆಂಟ್ ಆಗಕ್ಕೆ ಸಾಧ್ಯ ಇಲ್ಲ. ಇದು ನಾವು ನಿರ್ಲಕ್ಷ್ಯ, ನಾವು ಡ್ರೈವಿಂಗ್ ಮಾಡ್ಬೇಕಾದ್ರೆ ನಿರ್ಲಕ್ಷ್ಯ ಜಾಸ್ತಿ ಇರೋದ್ರಿಂದ ಈ ಗಾಡಿ ಬಗ್ಗೆ ಸರಿಯಾಗಿ ನಾವು ಡ್ರೈವಿಂಗ್ ಮಾಡಿ ನಾವು ತಿಳ್ಕೊಂಡಿದ್ರೆ ಆಕ್ಸಿಡೆಂಟ್ ಜಾಸ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಸಣ್ಣ ಒಂದು ಕವನ ಹೇಳಿ ನಾನು ಒಂದು ಎರಡು ಭಾಷಣ ಮುಗಿಸ್ತೇನೆ. ಈಗ ಸುರಕ್ಷತಾ ಬಗ್ಗೆ ಒಂದು ಕವನ ಹೇಳ್ತೇನೆ ನಿಮ್ಗೆ. ಗಾಡಿಯನ್ನು ಓಡಿಸುವಾಗ ಮೊಬೈಲ್ ಬಳಸಬಾರ್ದು. ಗಾಡಿಯನ್ನು ಓಡಿಸುವಾಗ ಮೊಬೈಲ್ ಬಳಸೋದ್ರಿಂದ ಆಕ್ಸಿಡೆಂಟ್ ಆಗಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ನೀವು ಡ್ರೈವಿಂಗ್ ಮಾಡುವಾಗ ನೀವು ಎಲ್ಲಿಂದ ಎಲ್ಲಿ ಹೊಂಟಿದ್ದೀರಿ ಅನ್ನೋದು ನಿಮ್ಮ ಮೊದಲು ನಿಮ್ಗೆ ಜ್ಞಾನ ಇರಬೇಕು. ನಾವು ಯಾಕೆ ಹೊಂಟಿದೆವು, ಗಾಡಿ ತೊಗೊಂಡು ನಾವು ಯಾಕೆ ಹೊಂಟಿದೆವು ಮತ್ತು ಕೆಲಸ ಏನು ಮುಗಿಸಿ ನಾವು ಬರ್ಬೇಕಂತ ನಿಮ್ಮ ತಲೆಗೆ ಇರ್ಬೇಕು ಮೊದಲು.
ಪ್ರಾದೇಶಿಕ ಸಾರಿಗೆ ಕಚೇರಿಯ ಹಿರಿಯ ನಿರೀಕ್ಷಕ ಮಹೇಶ ಹನಮಶೇಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತರಬೇತಿ ಶಾಲಾ ಅಸೋಸಿಯೇಷನ್ನ ರಾಜು ಚಂದಗಡೆ, ವಿನಾಯಕ ಚೌಗಲ, ನಿಯಾಜ್ ಬುಡೇಖಾನ್, ಅಮಿತಾ ಬಾಳನಾಯ್ಕರ, ಗೋಪಾಲ ಕೊಂಗಾರೆ, ಸ್ವಪ್ನಿಲ್ ಬಜರಂಗ, ಅಶೀಫ್ ಶೇಖ್, ಸೂರಜ್ ನಾರೆ, ಪ್ರಶಾಂತ ಕುಸ್ತಿಗಾರ, ಶಫೀಕ್ ಕಂಕಣವಾಡಿ, ಪ್ರಫುಲ್ ದೇಸಾಯಿ, ಗಣಿ ಹಡ್ಲಗಿ, ಪರಶುರಾಮ ದಾವಣೆ ಮುಂತಾದವರು ಉಪಸ್ಥಿತರಿದ್ದರು.